ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಈ ನಾವು ಮೊನ್ನೆ ಊರಿಗೆ ಹೋಗಿದ್ವಿ, ಹಾಗಾಗಿ ಅದ್ರದ್ದು ಸ್ವಲ್ಪ ವೀಡಿಯೋಸ್ ತೊಗೊಬಂದಿದ್ದೀನಿ. ನೀವು ಯಾರಾದರೂ ನಮ್ಮ ಕಡೆ ಹೋಗಬೇಕು ಅಂತ ಹೇಳಿದ್ರೆ ಟೂರಿಸಮ್ ಪ್ಲೇಸ್ ಗೊತ್ತಾಗಲಿ ಅಂತ ಹೇಳ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಯಾರಾದರೂ ಹೋಗೋರಿದ್ದರೆ ಹೋಗ್ಬೋದು. ಹಾಗೆ ಮತ್ತು ನಮ್ಮ ಮಲ್ ಮಲೆನಾಡನ್ನ ಎಷ್ಟು ವಿವರಣೆ ಮಾಡಿದ್ರೂ ಅದು ಸಾಲದು ಅಂತಲೇ ಹೇಳ್ಬೋದು. ನಾವು ನಾವು ಮಲೆನಾಡಲ್ಲಿ ಹುಟ್ಟಿರೋದಕ್ಕೆ ನಾವು ಪುಣ್ಯವಂತರು ಅಂತಲೇ ಹೇಳ್ಬೋದು. ಆದರೆ ಇತ್ತೀಚೆಗಂತೂ ಬೆಂಗಳೂರು ಕಡೆಯವರು ಹೊರಗಡೆಯಿಂದ ಬಂದು ಬಂದು ಎಲ್ಲ ಹಾಳು ಮಾಡಿ ಇಟ್ಬಿಟ್ಟಿದ್ದಾರೆ. ಕುಡಿಯೋದು ತಿನ್ನೋದು ಮಾಡಿ ಅಲ್ಲಲ್ಲೇ ಕ ಪ್ಲಾಸ್ಟಿಕ್ಗಳೆಲ್ಲ ಹಾಕಿ ನಿಜ ತುಂಬ ಹೋಗ್ತಾರೆ ತಾನೇ, ಹೋದ್ಮೇಲೆ ಯುಟಿಲೈಸ್ ಮಾಡಿಕೊಂಡು ಒಂದು ಸ್ವಲ್ಪ ಖುಷಿ ಪಟ್ಕೊಂಡು ಬರ್ಬೋದು. ಅದು ಬಟ್ ಗಲೀಜು ಮಾಡಾಕ್ತಾರೆ, ಅದೇ ಬೇಜಾರು ಅಂತ ಆಗೋಯಿತು ನಿಜ ಹೇಳಬೇಕು ಅಂತಂದರೆ. ಆದರೆ ಎಲ್ಲ ಕಡೆ ಕ್ಲೀನ್ ಇದೆ, ಎಷ್ಟು ಅಂತ ಪಬ್ಲಿಕ್ಸ್ ಅವ್ರನ್ನೂ ಕಾಯೋದಕ್ಕಾಗುತ್ತೆ ಅಲ್ವಾ. ನೋಡಿ ಇವಾಗ ನಾವು ಊರಿಂದ ಹೋಗ್ತಿರೋ ವಿಡಿಯೋ ನೋಡಿ, ಎಷ್ಟು ಮಳೆ, ಸಿಕ್ಕಾಪಟ್ಟೆ ಮಳೆ ಅಲ್ಲಂತೂ. ಈ ಮಳೆಗಾಲ ಅಂತ ಅಂದ್ರೇ ನಾವು ಊರಿಗೆ ಹೋಗಬೇಕು ಅಂತ ಅನಿಸುತ್ತೆ. ಅದಕ್ಕೆ ನಾವು ಪ್ರತಿ ವರ್ಷವೂ ಮಳೆಗಾಲದಲ್ಲಿ ಒಂದು ಎರಡು ಮೂರು ದಿವಸನಾದ್ರೂ ಟೈಮ್ ಮಾಡಿಕೊಂಡು ಹೋಗಿ ಊರಲ್ಲಿ ಇದ್ಬಿಟ್ಟು ಬರ್ತೀವಿ. ಇದು ನಮ್ಮ ಊರು ನೋಡಿ, ಇಲ್ಲೆಲ್ಲ ತುಂಬ ಮೆಮೊರೀಸ್ ಉಂಟು ನಮಗೆ ಓಡಾಡಿರೋದು. ಎಷ್ಟೊಂದು ಅದು ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಏನೇ ಆದ್ರೂ ಹುಟ್ಟಿ ಬೆಳೆದಿದ್ದು ಊರಲ್ವಾ, ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿಂದ ಹೋಗಿ ಮನೇಲಿ ಹೋಗಿ ರೆಸ್ಟ್ ಮಾಡಿ ಅಲ್ಲಿಂದ ನಮ್ಮ ಅಜ್ಜನ ಮನೆಗೆ ಹೋದ್ವಿ. ಅಜ್ಜನ ಮನೆಗೆ ಹೋಗಿ ಅಜ್ಜನ ಮನೆಯಿಂದ ಮಾವ ನಮ್ಮ ಚಿಕ್ಕಪ್ಪನೆಲ್ಲ ಕರ್ಕೊಂಡು, ನಮ್ಮ ಅಣ್ಣ ಅಂತ ಕರಿತೀವಿ, ಅವನ್ನ ಕರ್ಕೊಂಡು ಅಲ್ಲಿಂದ ಸೀದಾ ನಾವು ಫಾಲ್ಸ್ ಎಲ್ಲಿಗೆ ಹೋಗೋಣ ಎಲ್ಲಿಗೆ ಹೋಗೋಣ ಅಂತ ಹೇಳ್ಕೊಂಡು ಮಾತಾಡ್ಕೊಳ್ತಾ ಇದ್ವಿ. ಅಷ್ಟೊತ್ತಿಗೆ ಫಾಲ್ಸ್ಗೆ ಹೋಗೋಣ, ಅಬ್ಬಿ ಫಾಲ್ಸ್ಗೆ ಅಂತ ಹೇಳ್ಕೊಂಡು ಅಲ್ಲಿಂದ ಲವ್ ಮ್ಯಾಕ್ಟರ್ ಮೂವಿ ಶೂಟಿಂಗ್ ಆಗಿದೆ ಅಲ್ವಾ, ಆ ಪ್ಲೇಸ್ಗೆ ಹೋದ್ವಿ ನಾವು. ಬೆಟ್ಟದ ದೇವರು ಭೈರೇಶ್ವರ ದೇವಸ್ಥಾನ ಅಂತ ಹೇಳ್ತೀವಿ, ಅದು ಮನೆ ದೇವರು ಕೂಡ ನಮಗೆ. ಹಾಗಾಗಿ ಅಲ್ಲಿಗೆ ಹೋಗೋಣ, ಚೆನ್ನಾಗಿದೆ, ಮಳೆಗಾಲದಲ್ಲಿ ಫಾಗೆಲ್ಲ ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ದ ಅಣ್ಣ, ಹೋಗೋಣ ಅಂತ ಹೇಳಿ ನೋಡಿ ನಾವು ಇವಾಗ ಹೋಗ್ತಾ ಇದ್ದೀವಿ. ಎಷ್ಟು ನೋಡಿ ನೀವು ನೋಡ್ತಾ ಇರ್ಬೋದು, ಒಂಚೂ ಎದುರುಗಡೆ ರೋಡೇ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಕ್ಲಿಯರಾಗಿ. ನಾನು ವೀಡಿಯೋ ಫಾಸ್ಟ್ ಇಟ್ಟಿರೋದ್ರಿಂದ ನಿಮ್ಗೆ ಅಷ್ಟು ಚೆನ್ನಾಗಿ ಗೊತ್ತಾಗ್ತಿಲ್ಲ ಅನಿಸುತ್ತೆ. ನೋಡಿ ನೋಡಿ ಎಷ್ಟು ಫುಲ್ ಕಾಫಿ ತೋಟ, ಫುಲ್ ಕಾಡು, ಕಾಫಿ ತೋಟ, ಎಷ್ಟು ಏನೋ ಒಂಥರ ಖುಷಿ, ಏನೋ ಒಂಥರ ಇದು. ನೋಡಿ ಎಷ್ಟು ವೆಹಿಕಲ್ ಇದ್ದಾವೆ ಅಂದರೆ ಆ ಸ್ಪಾಟಲ್ಲಂತೂ ಯಪ್ಪ ದೇವ್ರೇ, ಯಾಕಾದರೂ ಬಂದ್ಬಿಟ್ವು ಅನ್ಸ್ಬಿಡ್ತು. ಫುಲ್ಲು ಬೆಂಗಳೂರವರು, ಫುಲ್ ಬೆಂಗಳೂರು ಹೊರ್ಗಡೆಯವರೇ ಬಿಟ್ಟರೆ ನಮ್ಮ ಲೋಕಲವರು ಅಂತೂ ಇಲ್ಲವೇ ಇಲ್ಲ. ಅದು ನಾನು ನಾನಂತ ಹೇಳ್ಕೊಂಡು ನಾನು ನನ್ನ ಹಸ್ಬೆಂಡ್ ಕೂಡ ಮಾತಾಡ್ಕೊಳ್ತಿದ್ವಿ. ಎಷ್ಟು ಸೋಷಿಯಲ್ ಮೀಡ್ಯಾದಲ್ಲಿ ಎಷ್ಟೊಂದು ರೀಲ್ಸ್ ಎಲ್ಲ ನೋಡ್ತೀವಿ, ಇಲ್ಲಿ ಯಾವ ಮುಖಗಳು ಇಲ್ಲ, ಆದರೆ ಈ ಜನ ಎಲ್ಲಿಂದ ಬರ್ತಾರೆ, ಒಂದು ಮುಖಗಳು ಗೊತ್ತಿರೋವಿಲ್ವಲ್ಲ ಅಂತ ನಮ್ಮ ಹಸ್ಬೆಂಡು ರೇಗಿಸ್ತಾಯಿದ್ರು. ಹಾಗೆ ನೋಡಿ ಎಷ್ಟು ವೆಹಿಕಲ್ ಇದೆ ನೋಡಿ, ಎಲ್ಲ ಅಲ್ಲಿಗೆ ಹೋಗೋರೇನೆ. ಎಷ್ಟು ಜನ ಅಂತಂದರೆ ನೀವು ಮುಂದೆ ವೀಡಿಯೋದಲ್ಲಿ ನೋಡಿ, ನಮಗೆ ನಾವು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದೇ ಇಲ್ಲಿಗೆ ಬರಲ್ಲಲ್ಲಪ್ಪ ಅಂತ ಅನಿಸ್ಬಿಡ್ತು. ನಿಜ ಹೇಳಬೇಕು ಅಂದರೆ ನಾನು ಇಷ್ಟೊಂದು ವರ್ಷಕ್ಕೆ ಯಾವತ್ತೂ ಮಳೆಗಾಲ ಟೈಮಲ್ಲೆಲ್ಲ ನಾವು ಇಲ್ಲಿಗೆ ಹೋಗಲ್ಲ, ಏಕೆಂದರೆ ಅಲ್ಲಿ ಆನೆ ಗಲಾಟೆ ಎಲ್ಲ ತುಂಬ ಇರುತ್ತಲ್ವ. ಈಗೀಗ ಈ ದೇವಸ್ಥಾನಗಳೆಲ್ಲ ತುಂಬ ಫೇಮಸ್ ಆಗಿರೋದು ಈ ಯೂಟ್ಯೂಬರ್ಸ್ಗಳು ಮತ್ತು ಈ ರೀಲ್ಸ್ ಎಲ್ಲ ಮಾಡಿ ಹಾಕಿ ತುಂಬ ಫೇಮಸ್ ಆಗೋಯ್ತು. ಅಲ್ಲಂತೂ ತುಂಬ ಹೋಮ್ ಸ್ಟೇಗಳಿದೆ. ಹಾಗಾಗಿ ನೋಡಿ ಮಕ್ಕಳು ತಿಂಡಿ ಇದ್ದರೆ ಕೊಡಿ, ತಿಂಡಿ ಇದ್ದರೆ ಕೊಡಿ ಅಂತ ಎಲ್ಲ ವೆಹಿಕಲ್ನು ಕೈ ಹಿಡ್ದು ಕೈ ಹಿಡ್ದು ನಿಲ್ಸ್ಕೊಂಡು ಮಾತಾಡ್ಸೋದು. ಹಾಗಾಗಿ ಅದನ್ನು ಅಲ್ಲೇ ವೀಡಿಯೋ ಬಂತಲ್ವ ಹೇಳಿದೆ ಅಷ್ಟೇ. ಪಾಪ ಅಲ್ವಾ, ಯಾರೋ ಏನೋ ಗೊತ್ತಿಲ್ಲ, ಬಟ್ ಅವು ಮಕ್ಳು ಬುದ್ಧಿಲಿ ಹಾಗೇನೆ, ಏನೂ ಮಾಡೋಕ್ಕಾಗಲ್ಲ. ನೋಡಿ ಇಲ್ಲಿ ವೆಹಿಕಲ್ ನಿಲ್ಸ್ಕೊಂಡು ಊಟ ಮಾಡೋರು ಮಾಡ್ತಾಯಿದ್ದಾರೆ ನೋಡಿ, ಅಲ್ಲಿ ಫುಲ್ ಜಾಮ್ ಆಗಿಬಿಟ್ಟಿದೆ. ಸಖತ್ ಮಳೆ, ಗೊಚ್ಚೆ ಅಂದರೆ ಗೊಚ್ಚೆ. ನೋಡಿ ಅಲ್ಲಿ ಯಾರೋ ಹೊರಗಡೆಯಿಂದ ಬಂದು ಊಟ ತೊಗೊಬಂದು ಊಟ ಮಾಡ್ತಾಯಿದ್ದಾರೆ. ಅಂದರೆ ನಮ್ಮ ಕಡೆಯವ್ರು ಹೆಂಗಂತ ಯಾರಿಗೂ ಬೈಯಲ್ಲ ಅಷ್ಟೊಂದು, ಹಾಂ ಒಂಥರ ಏನು ಯಾರಿಗೂ ತೊಂದರೆ ಮಾಡೋಕೆ ಹೋಗಲ್ಲ. ಬಟ್ ಈ ಬಯಲುಸೀಮೆ ಕಡೆಯವರಾದರೆ ಸಿಕ್ಕಾಪಟ್ಟೆ ಜನ ತೊಂದರೆ ಮಾಡ್ತಾರೆ, ಬೈದ್ಬಿಡ್ತಾರೆ ಕೆಟ್ಟ ಕೆಟ್ಟದಾಗಿ. ಬಟ್ ನಮ್ಮ ಕಡೆಯವ್ರು ಯಾರಿಗೂ ಏನೂ ಬೈಯೋಕೆ ಹೋಗಲ್ಲ. ಬಟ್ ಪ್ರಕೃತಿನ ನಾಶ ಮಾಡಿದ್ರು ಅಂತಂದಾಗ ಯಾರೂ ಬಿಡಲ್ಲ ಅಲ್ವಾ, ಹಾಗಾಗಿ ಬೈದೇ ಬೈತಾರೆ. ನೋಡಿ ಇದೊಂದು ಹೋಮ್ ಸ್ಟೇ, ಸಿಕ್ಕಾಪಟ್ಟೆ ದೊಡ್ಡ ಹೋಮ್ ಸ್ಟೇ ಇದು, ತುಂಬ ಚೆನ್ನಾಗಿದೆ ಒಳಗಡೆ ಎಲ್ಲ. ನೋಡಿ ಇಲ್ಲೆಲ್ಲ ಹೋಗ್ಬಿಟ್ಟು ನಮಗಂದರೆ ತುಂಬ ನಿಯರು. ನೀವು ಹೊರಗಡೆಯಿಂದ ಹೋಗಿರೋರು ಆನ್ಲೈನ್ ಮುಖಾಂತರ ಬ ಹೋಮ್ ಸ್ಟೇಗಳನ್ನ ಬುಕ್ ಮಾಡ್ಕೊಂಡು ಹೋಗ್ಬೋದು, ಇಲ್ಲ ರೆಸಾರ್ಟ್ಗಳಿದೆ ರೆಸಾರ್ಟ್ಗಳನ್ನ ಬುಕ್ ಮಾಡ್ಕೊಂಡು ಹೋಗ್ಬೋದು. ಹೋಗಿ ಖುಷಿ ಪಡಿ ಲೈಫಲ್ಲಿ. ಇವತ್ತಿದ್ದವ್ರು ನಾಳೆ ಇಲ್ಲ. ನಾವು ಬರೀ ದುಡಿಮೆ ಇದೇ ಕೆಲಸ ಅಂತ ಕೂತ್ರೆ ನಾವು ಜೀವನದಲ್ಲಿ ಏನೂ ನೋಡೋದಕ್ಕಂತೂ ಆಗಲ್ಲ. ಭೂಮಿಗೆ ಬಂದಿರೋದೇ ನಾವು ಒಂದು ಗಿಫ್ಟಾಗಿ ನಾವು ಬಂದಿರೋದ್ರಿಂದ ಏನಂದರೆ ನನ್ನ ನನ್ನ ಓನ್ ಒಪಿನಿಯನ್ ಹೇಳ್ತಿರೋದು, ಪ್ರಕೃತಿನ ಕಣ್ತುಂಬ ನೋಡಿ
ಖುಷಿ ಪಡಬೇಕು ಅಂತ ಹೇಳ್ತೀನಿ ಅಷ್ಟೇ.
ಮಾಡ್ಬೇಕು ನಾವು ಅದನ್ನು. ನೋಡಿ ಬಂದ್ವಿ ನಾವು ಇವಾಗ, ಎಂಥ ಒಂದು ಖುಷಿ ಅಂದರೆ ನಾನು ಹೇಳ್ತಾ ಇದ್ದೀನಲ್ಲ, ನನಗೆ ಅದು ಏನೋ ಕಣ್ಣಲ್ಲಿ ನೀರು ಬರ್ತಿದೆ ಅದನ್ನ ಹೇಳಕ್ಕೆ. ನಾವು ಇಷ್ಟು ಚೆನ್ನಾಗಿರೋ ಊರಲ್ಲಿ ಹುಟ್ಟಿದ್ದೀವಾ ಅಂತ ಅನಿಸ್ಬಿಡ್ತು ನಿಜವಾಗ್ಲೂ ಹೇಳಬೇಕು ಅಂತಂದರೆ. ನಾನು ಸುಮ್ಮನೆ ಬಾಯಿ ಮಾತಿಗೆ ಹೇಳ್ತಿಲ್ಲ, ನಾನು ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ಬೇಸಿಗೆಗಾಲದಲ್ಲಿ ಹೋಗಿದ್ದು. ಯಾವಾಗಲೂ ನಾವು ಅಕ್ಕಿ ಒಪ್ ಒಪ್ಸೋಕೆ ಹೋಗ್ತೀವಿ, ಅಂದರೆ ಜನವರಿ ಟೈಮಲ್ಲಿ, ಜನವರಿ ಅಥವಾ ಡಿಸೆಂಬರ್ ಟೈಮಲ್ಲಿ ಅಕ್ಕಿ ಒಪ್ಸೋಕೆ ಹೋಗ್ತೀವಿ. ಹೊಸ ಕುಯ್ಲು ಬಂದಾಗ ಅಕ್ಕಿ ಒಪ್ಸೋಕ್ಕಂತ ದೇವಸ್ಥಾನಕ್ಕೆ ಹೋಗ್ತೀವಿ. ತುಂಬ ಸತಿ ಹೋಗಿದ್ದೀವಿ ನಾವು. ಬಟ್ ಈ ಟೈಮಲ್ಲಿ ಯಾವತ್ತೂ ಹೋಗಿರಲಿಲ್ಲ ನಿಜ ಹೇಳಬೇಕು ಅಂತಂದರೆ. ನಮ್ಮ ಅಣ್ಣವರು ಕೂಡ ಅಲ್ಲೇ ಇದ್ದು, ನಮ್ಗೆ ಅಲ್ಲಿಗೂ ಇಲ್ಲಿಗೂ ಒಂದು ಹತ್ತು ಕಿಲೋಮೀಟ್ರು ಡಿಫ್ ಡಿಸ್ಟೆನ್ಸ್ ಇಲ್ಲ, ಆದರೂ ನೋಡಿ ಅವರು ಈ ಟೈಮಲ್ಲಿ ಅಲ್ಲಿಗೆಲ್ಲ ಹೋಗೇ ಇರಲಿಲ್ಲ. ಅವು ನಮ್ಮ ಅಣ್ಣವರು ಎಷ್ಟು ಖುಷಿಪಟ್ಟರು ಗೊತ್ತಾ. ಅಲ್ಲಿಂದ ನಮ್ಮ ಅಕ್ಕನ ಮನೆಗೆ ಹೋಗಿ ಅಲ್ಲಿ ನಮ್ಮ ಅತ್ತೆ ಮಗಳನ್ನೂ ಕರ್ಕೊಂಡೋದ್ವಿ, ಅವಳು ಖುಷಿಪಟ್ಲು. ಇಷ್ಟು ಇಷ್ಟೊಂದು ಜನ ಇದ್ದಾರೆ, ಇಷ್ಟೊಂದು ಒಳ್ಳೆ ಪ್ಲೇಸ್ಗೆ ನಾವು ಬಂದೇ ಇಲ್ವಲ್ಲ ಯಾವತ್ತೂ ಅಂತ. ಇಲ್ಲಿ ನೋಡಿ ಪಾರ್ಕಿಂಗಿಗೆ place ಇಲ್ಲ, ನಾವಂತೂ ಯಪ್ಪ ಎಲ್ಲಪ್ಪ ಪಾರ್ಕ್ ಮಾಡೋದು ಅಂತ ಈ ಹುಡುಗರುಗಳು ಬರೀ ಗಾಡಿ ತೊಗೊಬಂದ್ಬಿಟ್ಟಿದ್ದಾರೆ, ಟೂ ವೀಲರಲ್ಲೇ ಬಂದುಬಿಟ್ಟಿದ್ದಾರೆ ಬೆಂಗಳೂರು ಕಡೆಯಿಂದ ಎಲ್ಲ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ದೇವಸ್ಥಾನದ ಒಳಗಡೆ ಸ್ಲಿಪ್ಪರ್ ಹಾಕೊಂಡು ಹೋಗೋಂಗಿಲ್ಲ. ಆ್ಯಕ್ಚುಲಿ ದೇವಸ್ಥಾನ ಬೆಳಗ್ಗೆ ಒಂಬತ್ತು ಗಂಟೆ ಒಳಗೆ ಪೂಜೆ ಮಾಡಿ ದೇವಸ್ ಬಾಗಿಲು ಬಾಗಿಲು ಹಾಕ್ಬಿಟ್ಟಿರ್ತಾರೆ. ದೇವಸ್ಥಾನ ಏನು ಓಪನ್ ಇರಲ್ಲ. ಯಾರ್ಯಾರು ಲವ್ ಮ್ಯಾಕ್ಟರ್ ಮೂವಿ ನೋಡಿದ್ದೀರಾ, ಆ ಮೂವಿಯಲ್ಲಿರೋ ಟೆಂಪಲೇ ಇದು, ಆ ಮೂವಿಯಲ್ಲಿರೋ ಸೀನರಿನೇ ಇದು. ಇಲ್ಲಿ ಫುಲ್ಲು ಶೂಟಿಂಗ್, ಸ್ವಲ್ಪ ಅರ್ಧ ಮೂವಿನೇ ಶೂಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು ಇದು. ನೋಡಿ ಇಲ್ಲಿ ಒಳಗಡೆ ಹೋದ್ವಿ, ನೋಡಿ ಏನೇನೋ ಕಾಣಿಸ್ತಿಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ನನಗೆ ನಿಜ ಮಾತಾಡೋಕ್ಕೆ ಮಾತೇ ಬರ್ತಾಯಿಲ್ಲ. ನೀವು ಮಳೆ ಬರ್ತಾಯಿತ್ತು ಅಂತ ನಾನು ಒಂಚೂರು ಛತ್ರಿನೇ ಹಿಡ್ದಿಲ್ಲ. ಅಲ್ಲಿ ನೋಡಿ ಸುಮ್ಮನೆ ಮಂಜು ಬೀಳ್ತಿದೆ, ಶೀತ ಆಗುತ್ತೆ ಅಂತ ಹೇಳ್ಕೊಂಡೆಲ್ಲ ಛತ್ರಿ ಇಟ್ಕೊಂಡಿರೋದು. ಆ ಇಬ್ನಿ ಆ ಥರ ಬೀಳ್ತಿರೋದು, ಅದು ಮಳೆ ಅಲ್ಲ, ಮಳೆ ನಿಂತಿತ್ತು ಆ್ಯಕ್ಚುಲಿ. ಇಲ್ಲಿ ಮಳೆ ಏನಾದರೂ ಸ್ಟಾರ್ಟ್ ಆದರೆ ಛತ್ರಿ ಎಲ್ಲ ತಡೆಯೋದೇ ಇಲ್ಲ, ರೈನ್ ಕೋಟೆ ಹಾಕಬೇಕು, ಅಷ್ಟು ಜೋರಾಗಿ ಮಳೆ ಬರುತ್ತೆ ಇಲ್ಲಿ. ನೋಡಿ ಇಲ್ಲಿ ಖಾಲಿ ಇರೋರು ಖಾಲಿ ಇದ್ದಾರೆ, ಬಟ್ ಮಕ್ಕಳೆಲ್ಲ ಕರ್ಕೊಬಂದಿರೋರು ಸ್ವಲ್ಪ ಛತ್ರಿಗಳನ್ನ ಹಿಡ್ಕೊಂಡಿದ್ದಾರೆ. ಯಾಕಂದರೆ ಅಷ್ಟು ಫಾಗು, ಫಾಗೆ ಮಳೆ ಬಂದಂಗೆ ಬರ್ತಿತ್ತು. ಒಳ್ಳೆ ಕಾಶ್ಮೀರ ಥರ ಇದೆ ನೋಡಿ. ನಮ್ಮ ಹಸ್ಬೆಂಡೆಲ್ಲ ಜರ್ಕಿ ಹಾಕ್ಕೊಂಡಿದ್ವಿ, ಸಿಕ್ಕಾಬಟ್ಟೆ ಚಳಿ ಮಾತ್ರ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕ್ವಾಟ ಇತ್ತು ಮಾತ್ರ. ನೋಡಿ ಇಲ್ಲೆಲ್ಲ ರೀಲ್ಸ್ ಮಾಡ್ಕೊತಿದ್ದಾರೆ, ಬರೀ ಟೂರಿಸರು, ಫುಲ್ಲು ರೆಸಾರ್ಟಲ್ಲಿರೋರು ಅಲ್ಲಿ ಹೊರಗಡೆಯಿಂದ ಬರ್ತಾರಲ್ವ ಸ್ಯಾಟರ್ಡೆ ಸಂಡೇ ಅಂತಂದರೆ ಗೊತ್ತು ನಿಮಗೇನೆ, ಎಲ್ಲ ನಮ್ಮ ಚಿಕ್ಕಮಗಳೂರು ಮಡಿಕೇರಿ ಸೈಡೇ ಇರ್ತಾರೆ ಆಲ್ಮೋಸ್ಟು. ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನು ಯಾರಾದರೂ ಹೋಗಬೇಕು ಅಂತ ಇಷ್ಟ ಇದ್ದರು ಈ ವಿಡಿಯೋ ನೋಡಿದಾದ್ಮೇಲೆ ಇಷ್ಟ ಆದರೆ ನಿಜವಾಗ್ಲೂ ಹೋಗಿ ಬನ್ನಿ.
ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಮಿಸ್ ಮಾಡ್ಕೊಬೇಡಿ. ಮತ್ತು ಇನ್ನೊಂದು ಏನಂತಂದರೆ ಹಾಳು ಮಾಡಿ ಬರಬೇಡಿ. ನೀವು ಹೋಗಿ ನೋಡಿ ಖುಷಿಪಟ್ಟು ಆನಂದಿಸ್ಕೊಬನ್ನಿ ಹೊರತು ಅಲ್ಲಿ ಯಾರ ಹತ್ರನೂ ಒಂದು ಏನಾದರೂ ಒಂದು ಕಿತಾಪತಿ ಮಾಡಿಕೊಂಡು ಏನಾದರೂ ಮಾಡಿಕೊಂಡು ಒಂದು ನ್ಯೂಸ್ ಆಗೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ ಅಷ್ಟೇ. ನೋಡಿ ಎಲ್ಲ ಕಡೆ ಸುತ್ತ ಎಲ್ಲ ಜನ, ಸುತ್ತ ಎಲ್ಲ ಜನ, ಬರೀ ಫೋಟೋಗ್ರಫಿ ನೋಡಿ. ಪಕ್ಕ ಪಕ್ಕ ಇರೋ ಜನನೇ ಕಾಣಿಸ್ತಿಲ್ಲ, ಅಷ್ಟರ ಮಟ್ಟಿಗೆ ಫಾಗ್ ಇದೆ, ಅಷ್ಟರ ಮಟ್ಟಿಗೆ ಖುಷಿ ಅನಿಸ್ತು ನೋಡಿ. ಗಾಳಿ ನೋಡಿ, ಆ ಹುಡುಗರು ಸರ್ಕಸ್ ನೋಡಿ, ನಾನು ಅಷ್ಟೇ ಅದೇ ಥರ ಸರ್ಕಸ್ ಮಾಡ್ತಾಯಿದ್ದೀನಿ. ಅಲ್ಲಿಂದ ಮೇಲಿಂದ ಜಂಪ್ ಮಾಡೋದು, ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ರೀಲ್ಸ್ಗಳು ಮಾಡ್ಕೊಂಡ್ವಿ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಕೊಂಡು ತುಂಬ ಅಂದರೆ ತುಂಬ ಖುಷಿ ಅನಿಸ್ತಪ್ಪ, ನಿಜವಾಗ್ಲೂ ಖುಷಿ ಅನಿಸ್ತು. ನಾನು ಎಷ್ಟು ಸತಿ ಹೇಳಿದ್ರು ಸಾಲದು ಅಂತಲೇ ಹೇಳಬೇಕು ನಿಜ.
ಒಂಥರ ಹೇಳ್ತಾರಲ್ಲ ಭೂಲೋಕದ ಸ್ವರ್ಗ ಅಂತ, ಇದೆ ಅಂತಲೇ ಅನ್ಬೋದು ಅದನ್ನು.
ನೋಡ್ತಾ ಇರ್ಬೋದು ನೀವು ಫ್ಯಾಮಿಲಿಯವರು, ಬ್ಯಾಚುಲರ್ಸು, ಏನಂದರೆ ವರ್ಷ ಪೂರ್ತಿ ಕೆಲಸ ಮಾಡ್ತಾರೆ, ವೀಕ್ ವೀಕೆಲ್ಲ ಕೆಲಸ ಮಾಡ್ತಾರೆ. ವೀಕೆಂಡಲ್ಲಿ ಈ ಮಳೆಗಾಲ ಟೈಮಲ್ಲಿ ಸಿಟಿಯಲ್ಲಿ ಎಲ್ಲ ಮಳೆ ಬರಲ್ಲ ಅಷ್ಟೊಂದು. ನೋಡಿ ಅಲ್ಲಿ ನಮ್ಮಣ್ಣ ಆಯ್ ಮಾಡ್ತಾಯಿದ್ದಾನೆ, ನಾನು ಬರ್ತೀನಿ ಕಣೆ ವೀಡಿಯೋದಲ್ಲಿ ಅಂತ ಆಯಿತಾ. ಇವರಿಬ್ಬರು ನೋಡಿ ಫೋಟೋದಲ್ಲಿ ಚೆನ್ನಾಗಿ ಬಂದಿಲ್ಲ ಚೆನ್ನಾಗಿ ಬಂದಿಲ್ಲ ಅಂತ ನಮ್ಮ ಹಸ್ಬೆಂಡು ಮತ್ತು ನಮ್ಮ ಅತ್ತೆ ಮಗಳು ಇಬ್ಬರು ಕಿತ್ತಾಡ್ತಾ ಇದ್ದಾರೆ. ನೀನು ಹಂಗೆ ಮಾಡಿಲ್ಲ, ನೀನು ಹಿಂಗೆ ಮಾಡಿಲ್ಲ ಅಂತ ನಮ್ಮ ಹಸ್ಬೆಂಡ್ ಅವಳಿಗೆ ಜೋರು ಮಾಡ್ತಾಯಿದ್ದಾರೆ ಆಯಿತಾ. ಆಮೇಲೆ ನೋಡಿ ಅಲ್ಲಿ ಎಷ್ಟು ಹ್ಯಾಟ್ ಹಾಕ್ಕೊಂಡಿರೋರು ಇದ್ದಾರೆ, ಹಾಗೆ ಇರೋರು ಇದ್ದಾರೆ. ಏನೋ ಒಂಥರ ಅಪ್ಪ ದೇವರೇ, ನಿಜವಾಗ್ಲೂ ಹೇಳ್ತೀನಲ್ಲ, ನಾವು ಅಲ್ಲಿಗೆ ಹೋಗಿದ್ದಕ್ಕೂ ಊರಿಗೆ ಹೋಗಿದ್ದಕ್ಕೂ ಸಾರ್ಥಕ ಅನಿಸ್ಬಿಡ್ತು ಮಾತ್ರ, ಅಷ್ಟು ಖುಷಿ ಆಯಿತು ನಮಗೆ. ನಿಜವಾಗ್ಲೂ ಯಾರಾದ್ರು ಹೋಗೋರಿದ್ದರೆ ಹೋಗಿ ಬನ್ನಿ. ದೇವ್ ದೇವ್ರ ಮನೆ ಮತ್ತು ಇಲ್ಲಿ ಬೆಟ್ಟದ ದೇವ್ ಭೈರೇಶ್ವರ, ಎತ್ತಿನ ಭುಜ. ಮತ್ತು ಎತ್ತಿನ ಭುಜಕ್ಕೆಲ್ಲ ಬಿಡ್ತಾ ಇಲ್ಲ ಇವಾಗ, ಯಾಕೆಂದರೆ ಸಿಕ್ಕಾಪಟ್ಟೆ ಅದು ಹೈಟ್ ಇರೋದ್ರಿಂದ ಟ್ರೆಕ್ಕಿಂಗೆಲ್ಲ ಹೋಗೋದಕ್ಕೆ ಆನೆಗಳು, ಯಾಕೆಂದ್ರೆ ರೋಡೇ ಕಾಣಲ್ಲ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಫಾಗ್ ಇದೆ ಅಂತ. ಎಲ್ಲಾದರೂ ಮುಂದೆಯಿಂದ ಪ್ರಾಣಿಗಳು ಬಂದರೆ ಏನು ಮಾಡೋದು, ಆಮೇಲೆ ಏನೂ ಇಲ್ಲ, ಆಮೇಲೆ ವಾಪಸ್ಸಂತೂ ಎಲ್ಲಿಗೂ ನಾವು ಬಂದಿರೋ ಪ್ಲೇಸಿಗೆ ಮುಟ್ಟೋಕ್ಕಾಗಲ್ಲ. ಅದಕ್ಕೋಸ್ಕರ ಇದು ಮಾಡಿ ಇಲ್ಲೂ ಬೆಟ್ಟ ಹತ್ಬೋದು, ಇಲ್ಲಿ ಬೆಟ್ಟ ಬಿಡಲ್ಲ, ಏಕೆಂದರೆ ಇಷ್ಟೊಂದು ಫಾಗ್ ಇದೆಯಲ್ವ, ಹಾಗಾಗಿ ಮೇಲ್ಗಡೆ ಪ್ರಾಣಿಗಳಿದ್ದಾವೆ ಅಂತ ಬಿಡಲ್ಲ, ಅಲ್ಲಿ ಅಡ್ಡ ಗೇಟ್ ಹಾಕ್ಬಿಟ್ಟಿದ್ದಾರೆ. ಆಮೇಲೆ ನಮ್ಮೂರು ಅಂತ ಹೇಳ್ಕೊಂಡು ನಾವು ಹೋದರೆ ಇಲ್ಲಿರೋ ಟೂರಿಸಮ್ಗಳು ನಮ್ಮ ಹಿಂದೆ ಬರ್ತಾರೆ, ಅವ್ರಿಗೆ ಬಿಟ್ರಲ್ಲ ಅವ್ರಿಗೆ ಬಿಟ್ರಲ್ಲ ಅಂತ. ಹಾಗಾಗಿ ನಮ್ಮಣ್ಣ ಬೇಡ ಬಿಡು, ಸುಮ್ಮನೆ ಏನಕ್ಕೆ ನಮ್ಮಿಂದ ಇನ್ನೊಬ್ರಿಗೆ ಡಿಸ್ಟರ್ಬ್ ಆಗಬಾರ್ದು, ಆಮೇಲೆ ಸುಮ್ಮನೆ ಅದೊಂದು ದೊಡ್ಡದು ಕ್ರಿಯೇಟ್ ಮಾಡಿಬಿಡ್ತಾರೆ ಅಂತ ಹೇಳ್ಕೊಂಡು ಸುಮ್ಮನೆ ಹಂಗೆ ಬಂದ್ವಲ್ಲ ಇಷ್ಟು ಸಾಕು ಬಿಡು, ಬೇ ಬೇರೆ ಟೈಮಲ್ಲೆಲ್ಲ ನಾವು ಬೆಟ್ಟ ಹತ್ತಿದ್ದೀವಿ ಆ್ಯಕ್ಚುಲಿ. ಬೇಡ ಬಿಡು ಇವಾಗ ಜಾರುತ್ತೆ, ಮತ್ತೆ ಹೋಗಿ ಇಲ್ಲೇ ಇದೇ ರೋಡಲ್ಲಿ ಮೇಲೆ ಹೋಗಬೇಕು ಬೆಟ್ಟಕ್ಕೆ ಹೋಗೋಕ್ಕೆ. ನಾವು ಅಲ್ಲಿವರೆಗೂ ಹೋದ್ವಿ ನೋಡೋಣ ಅಂತ ಹೇಳ್ಕೊಂಡು. ಆದರೆ ಅಲ್ಲಿ ಗೇಟ್ ಹಾಕ್ಬಿಟ್ಟಿದ್ರು, ಹೋಗೋದಿದ್ರೆ ಹೋಗ್ಬೋದಿತ್ತು, ಏನಿಲ್ಲ ಅಣ್ಣ ಇದ್ದಾಗ ಕರ್ಕೊಂಡು ಹೋಗೋರು. ಬಟ್ ನಾವು ರಿಸ್ಕ್ ತಗೊಳಕ್ಕೆ ಹೋಗಲಿಲ್ಲ. ನೋಡಿ ಅಲ್ಲಿ ಹೋಗ್ತಿದ್ದಾರೆ ನಾನು ಅಣ್ಣ ಮತ್ತು ನಮ್ಮ ಹಸ್ಬೆಂಡು. ನಾನು ರಿಸ್ಕ್ ತಗೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ಸುಮ್ಮನೆ ನಾವು ಹೋದ್ವಿ ಅಂತ ಸುಮಾರು ಜನ ಹಿಂದೆಯಿಂದ ನಮ್ಮ ಹಿಂದೆ ಬಂದರು ಹುಡುಗರುಗಳು, ಅದು ಎಲ್ಲಿಗೆ ಹೋಗುತ್ತೆ ರೋಡು ಅಂತ ಹೇಳ್ಕೊಂಡು. ಆಮೇಲೆ ಮತ್ತೆ ಬೇಡ ಬಾ ಅಂತ ಹೇಳ್ಕೊಂಡು ಕರ್ಕೊಬಂದೆ ನಮ್ಮಣ್ಣ. ನೋಡಿ ಇಲ್ಲಿ ಪಾರ್ಕ್ ಮಾಡಿ ಪಾರ್ಕಿಂಗಿಗೆ ಪ್ಲೇಸ್ ಇಲ್ಲಿ ನೋಡಿ, ಬರೀ ಟಿ ಟಿ ಗಾಡಿ, ಟಿ ಟಿ ಗಾಡಿ, ಟಿ ಟಿ ಗಾಡಿ ಅಷ್ಟೇ. ಕಾರ್ಗಳು, ಟಿ ಟಿ, ಟೂ ವೀಲರ್ಸು ಅಷ್ಟು ಬಿಟ್ಟರೆ ಬೇರೆ ಯಾವ ವೆಹಿಕಲು ಇಲ್ಲ, ಅಷ್ಟೊಂದಿಲ್ಲ ಇಲ್ಲಿ. ಇಲ್ಲಿ ಲೋಕಲ್ ಅವರಂತೂ ತೀರಾ ಕಡಿಮೆ. ಇಲ್ಲ ಸೊ ಒಂದು ಅಂಗಡಿ ಇದೆ ಅಷ್ಟೇ ನೋಡಿ, ಅಲ್ಲೊಂದು ಅಂಗಡಿ ಇದೆ, ಟೀ ಕಾಫಿ ಏನಾದ್ರು ಕುಡಿಯೋರು, ಸ್ವಲ್ಪ ಸ್ನ್ಯಾಕ್ಸ್ ಏನಾದ್ರು ತಿನ್ನೋರು ತಿನ್ಕೋಬೋದು. ಬಿಟ್ಟರೆ ಇಲ್ಲೇನು ಅಂಗಡಿ ಗಿಂಗಡಿ ಇರಲ್ಲ. ಕಾಡಿದೆ ಅಷ್ಟೇ, ಕಾಡು ಮಧ್ಯೆ ಒಂದು ದೇವಸ್ಥಾನ. ಫಸ್ಟೆಲ್ಲ ಏನಂದರೆ ಏನೂ ಇರಲಿಲ್ಲ, ಫು ಇಲ್ಲೆಲ್ಲ ಫುಲ್ ಕಾಡೇ ಇದ್ದಿದ್ದು ಆ್ಯಕ್ಚುಲಿ. ಇವಾಗ ಪಬ್ಲಿಷ್ ಆದಮೇಲೆ ಈ ರೀಲ್ಸು ಯೂಟ್ಯೂಬರ್ಸ್ ಎಲ್ಲ ಹೋಗಿ ಸ್ವಲ್ಪ ಪಬ್ಲಿಷ್ ಆದಮೇಲೆ ಇವಾಗಂತೂ ವಿಪರೀತ ಜನ ಬಿಡಿ, ಇವಾಗ ಮಾತಾಡೋಂಗಿಲ್ಲ, ಅಷ್ಟು ಜನ ಇದ್ದಾರೆ. ಅಲ್ಲಿಂದ ಸೀದಾ ಅಬ್ಬಿ ಫಾಲ್ಸಿಗೆ ಹೋಗೋಣ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಇವಾಗ ಇಲ್ಲೊಂದು ಹೊಳೆ ಸಿಕ್ತು. ಈ ಹೊರಗಡೆಯಿಂದ ಬಂದಿರೋರ್ಗೆ ವೆಹಿಕಲ್ ಓಡ್ಸೋಕ್ಕೆ ಬರಲ್ಲಪ್ಪ, ಸಿಟೀಲಿ ಓಡಿಸ್ದಂಗೆ ಹಳ್ಳೀಲಿ ಓಡಿಸ್ತಾರೆ. ಎಷ್ಟು ಕರುಗಳಿರುತ್ತೆ ತಿರುಗಳಿರುತ್ತೆ ಅಂತ ನಿಧಾನ ಓಡ್ಸೋಣ, ಗುಂಡಿ ಎಲ್ಲ ಇರುತ್ತೆ ಅನ್ನೋದೇ ಇಲ್ಲ. ಹೆಂಗೆ ಹೈವೇನಲ್ಲಿ ಹಾರಿಸ್ಕೊಬರ್ತಾರೆ ಹಾಗೆ ಹಾರಿಸ್ಕೊ ಬಂದುಬಿಡ್ತಾರೆ ಅಲ್ಲಿ. ನಮ್ಮ ಅಣ್ಣ ಅಂತೂ ಅವ್ರಿಗೆಲ್ಲ ಬೈಕೊಂಡು ಬೈಕೊಂಡೇ ಗಾಡಿ ಓಡಿಸ್ತಾ ಇದ್ದ. ಇವರಿಂದ ನಮ್ಗೆ ಒಳ್ಳೆ ಟಾರ್ಚರಪ್ಪ, ಒಳ್ಳೆ ಗಾಡಿ ಓಡ್ಸೋಕ್ಕೆ ಬರಲ್ಲ, ಹೆಂಗೆ ಬೇಕು ಹಾಗೆ ಬಂದುಬಿಡ್ತಾರೆ ಅಂತ ಹೇಳ್ಕೊಂಡು ಬೈಕೊಂಡು ಬೈಕೊಂಡೇನೆ ಗಾಡಿ ಓಡಿಸ್ಕೊಂಡು ಬರ್ತಾ ಇದ್ದ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಕಾಫಿ ತೋಟ, ಗ್ರೀನರಿ. ಏನೋ ಒಂಥರ ಸಿಟೀಲಿ ಬಿಲ್ಡಿಂಗೇ ನೋಡ್ಕೊಂಡಿದ್ದವ್ರಿಗೆ ಈ ನಮಗೆ ನಾವು ಅಷ್ಟು ವರ್ಷ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಊರಲ್ಲಿ ಹುಟ್ಟಿ ಬೆಳೆದಿರೋರಿಗೆ ನಮ್ಗೆ ಎಷ್ಟು ಖುಷಿ ಆಗ್ಬೇಕಾರೆ, ಇನ್ನು ಹೊರಗಡೆ ಏನೂ ನೋಡ್ದಲೇ ಬಿಲ್ಡಿಂಗ್ನೇ ನೋಡ್ಕೊಂಡು ಬೆಳೆದವ್ರಿಗೆ ಊರ ಕಡೆ ಹೋದರೆ ಎಷ್ಟು ಖುಷಿ ಆಗ್ಬೋದು ಅಲ್ಲ ಅವ್ರಿಗೆ. ನಾನು ಅದನ್ನೇ ಅಂತ ಇರ್ತೀನಿ. ನೋಡಿ ಇದು ದೇವಲಕೆರೆ ಅಂತ ಊರಿದು. ಇಲ್ಲಿ ಇವತ್ತು ಸಂತೆ ಆಗ್ತಾಯಿತ್ತು. ಎಷ್ಟು ವೆಹಿಕಲ್ ಇದ್ದಾರೆ ನೋಡಿ, ಇಲ್ಲೂ ಸಂತೆ ಅಲ್ವಾ, ಹಾಗಾಗಿ ತುಂಬ ಜನ ವೆಹಿಕಲ್ ಇದ್ದರು. ಒಂಥರ ಚೆನ್ನಾಗಿರುತ್ತೆ ಈ ಸಂತೆ ಎಲ್ಲ ನೋಡೋದು. ಅವಾಗ ಚಿಕ್ಕ ವಯಸ್ಸಿನ ನೆನಪು ನಮಗೆ, ಚಿಕ್ಕ ವಯಸ್ಸಲ್ಲಿ ಸಂತೆಗೆ ಹೋಗ್ತಿದ್ವಿ ನಾವು. ಚಿಕ್ಕ ವಯಸ್ಸು ಅಂದರೆ ಚಿಕ್ಕ ವಯಸ್ಸು, ತೀರಾ ಚಿಕ್ಕ ವಯಸ್ಸು, ಒಂದು ಒಂದು ಆರೇಳು ವರ್ಷ, ಆರು ವರ್ಷ ಏಳು ವರ್ಷ ಇರೋ ಏಜಲ್ಲಿ, ಒಂದು ಹತ್ತು ವರ್ಷದ ಒಳಗೇನೆ ಅಂತ ಅಂದ್ಕೊಳ್ಳಿ. ಅವಾಗ ನಮ್ಮ ಮಾವರ ಜೊತೆ ಎಲ್ಲ ಹೋಗ್ತಿದ್ವಿ ನಾವು ಸಂತೆಗೆ. ಅವಾಗೆಲ್ಲ ಈ ಮಾಲ್ಗಳು ಮಾರ್ಕೆಟೆಲ್ಲ ಇರಲಿಲ್ವ, ಅಂಗಡಿಗಳು ಅಷ್ಟೊಂದೆಲ್ಲ ಇರ್ತಾ ಇರಲಿಲ್ವಲ್ಲ, ಹಾಗಾಗಿ ಹೋಗ್ತಾಯಿದ್ವಿ. ನಾವು ಇಲ್ಲಿಗೆ ಬರ್ತಿರ್ಲಿಲ್ಲ, ಮೂಡಿಗೆರೆಗೆ ಹೋಗ್ತಿದ್ವಿ. ಇದು ದೇವಲಕೆರೆ ಸಂತೆ. ಇಲ್ಲಿಂದ ಬಿ ಫಾಲ್ಸಿಗೆ ಬಂದ್ವಿ ನೋಡಿ. ಇಲ್ಲಿ ನೋಡಿ ಈ ಮೆಟ್ಲು ಇಳ್ದು ಹೋಗ್ಬೇಕು, ಇಲ್ಲೂ ಬಿಡಲಿಲ್ಲ, ಎಲ್ಲ ಕಡೆ ಬಂದ್ ಮಾಡಿಬಿಟ್ಟಿದ್ದಾರೆ, ಇದು ಬ್ಯಾರಿಕೇಡ್ ಹಾಕ್ಬಿಟ್ಟು.
ಮರನೇ ಕಡ್ದು ಬೀಳಿಸ್ಬಿಟ್ಟಿದ್ದಾರೆ, ಹೋಗ್ಬಿಡ್ತಾರೆ ಜನ ಅಂತ ಹೇಳ್ಕೊಂಡು. ನಾವೇನು ಮಾಡಿದ್ವಿ ಗೊತ್ತಾ, ಒಂದು ಅಲ್ಲೊಂದು ಇದು ಬ್ಯಾಂಬೋದು ಗುತ್ತಿ ನೋಡಿ, ಇಲ್ಲಿ ಬ್ಯಾಂಬೋದು ಗುತ್ತಿ ಇದೆ, ಅದ್ರ ಮಧ್ಯೆ ದಾರಿ ಮಾಡ್ಕೊಂಡಿದ್ರು ಯಾರೋ, ಅದ್ರ ಮಧ್ಯೆ ನುಸ್ಬಿಟ್ಟು ಹೋಗಿದ್ದು ನಾವು. ನಾವು ಹೋದ್ವಿ ಅಂತ ಸುಮಾರು ಜನ ಬಂದರು. ಅದಕ್ಕೆ ಹೇಳೋದು, ಒಬ್ಬರು ಮಾಡಿದ ತಪ್ಪನ್ನ ಎಲ್ಲರೂ ಮಾಡಬಾರ್ದು ಅಂತ ಹೇಳ್ಕೊಂಡು ಆಮೇಲೆ ನೋಡೋಣ ಅಲ್ಲಿ ನೋಡೋಣ ಅಂತ ಹೇಳ್ಕೊಂಡು ಹಾಗೆ ಕೆಳಗೆಲ್ಲ ಹೋದ್ವಿ. ಅಲ್ಲೂ ತುಂಬ ಜನಪ್ಪ. ಇಲ್ಲಂತೂ ಥರ ರಿಸ್ಕ್ ರಿಸ್ಕ್ ಅನಿಸ್ತು ನನಗೆ, ಯಾಕೆಂದರೆ ಅಷ್ಟು ಫ್ರೀಡಮ್ ಇಲ್ಲ ನೋಡಿ, ಎಷ್ಟು ಜನ ಇದ್ದಾರೆ ಆ ಇಕ್ಕಟ್ಟಿನ ಜಾಗದಲ್ಲಿ. ನಂಗೆ ಜಾಸ್ತಿ ಜನ ಎಲ್ಲ ಓಡಾಡೋದಂದ್ರೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ಸರಿ, ಇದು ಹುಡುಗಾಟದ ಪ್ರಶ್ನೆ ಅಲ್ಲ. ಈ ಮಳೆಗಾಲದಲ್ಲಿ ಒಂಚೂರು ಕಾಲು ಜಾರಿದ್ರೂ ನೀರು ಪಾಲೇ ನಾವು, ಆಮೇಲೆ ಸಿಗಲ್ಲ ನಾವು. ನಮ್ಮನ್ನು ನಂಬ್ಕೊಂಡು ಎಷ್ಟೋ ಜನ ಇರ್ತಾರಲ್ವ, ಈಗ ನಮ್ಮ ತಂದೆ ತಾಯಿ ಆಗಿರ್ಬೋದು, ಹಸ್ಬೆಂಡು, ಮಕ್ಕಳು ಎಲ್ಲರೂ ಇರ್ತಾರೆ. ಅವ್ರಿಗೋಸ್ಕರನಾದರೂ ನಾವು ಚೆನ್ನಾಗಿರಬೇಕು. ಜೀವನ ಅನ್ನೋದು ಒನ್ ಟೈಮ್ ಭೂಮಿಗೆ ಬಂದಿದ್ದೀವಿ, ಅದನ್ನು ಅನುಭವಿಸ್ಕೊಂಡು ಹೋಗಬೇಕು ಅನ್ನೋದು ನನ್ನ ಒಪಿನಿಯನು. ಇಲ್ಲಿ ನನ್ನ ಫ್ರೆಂಡ್ ಒಬ್ಬಳು ಸಿಕ್ಕಿದ್ಲು, ಅವಳನ್ನು ಮಾತಾಡಿಸ್ಕೊಂಡು ಅಲ್ಲಿಂದ ಅವಳು ಹೋದಳು. ಅಲ್ಲಿಂದ ಸೀದಾ ನಾವು ನೋಡಿ ಅಲ್ಲಿಂದ ಸೀದಾ ಮೇಲ್ಗಡೆ ಬಂದ್ವಿ. ಒಂದು ಒಂದು ಇಲ್ಲಿ ನೋಡಿ, ಇಲ್ಲಿ ಯಾರ್ಯಾರೋ ಬೇರೆಯವ್ರು ಇದ್ದಾರೆ, ಅವ್ರ ಮಧ್ಯೆ ಎಲ್ಲ ಹೋಗಿ ನಮ್ಮ ಹಸ್ಬೆಂಡ್ ಫೋಟೋ ತೊಗೊಳ್ತಿದ್ದಾರೆ. ಏಕೆಂದರೆ place ಇಲ್ಲ ಅಲ್ಲಿ, ಎಲ್ಲರೂ ಒಟ್ಟಿಗೆ ನಿಂತ್ಕೊಳ್ಳೋಣ ಫೋಟೋ ತೊಗೊಳ್ಳೋಣ ಅಂತಂದರೆ ಪ್ಲೇಸೇ ಇಲ್ಲ. ಒಬ್ಬರಾದ್ಮೇಲೆ ಅದ್ರ ಮಧ್ಯೆ ಫೋಟೋ ಶೂಟ್ ಮಾಡೋರು ಬೇರೆ ಬಂದಿದ್ದಾರೆ, ಈ ಪ್ರೀ ವೆಡ್ಡಿಂಗ್ ಶೂಟ್ ಅವರು, ಮತ್ತು ಈ ಲವರ್ಸ್ಗಳು, ಅಯ್ಯೋ ಹೇಳೋದೇ ಬೇಡ, ಅಷ್ಟು ಜನ ಅಲ್ಲಂತೂ. ನೋಡಿ ಇದು ಕಂಬಳಿ ಹುಳ ಎಷ್ಟು ದಪ್ಪ ದಪ್ಪ ಇದೆ ಅಂತ ಮರದ ಮೇಲೆಲ್ಲ ಅಂಟ್ಕೊಂಡು ಇಟ್ಕೊಂಡಿದೆ. ಅಲ್ಲಿಂದ ಸೀದಾ ಮೆಟ್ಲು ಹತ್ಕೊಂಡು ಸೀದಾ ಬಂದ್ವಿ ಮೂರ್ನಾಲ್ಕು ಜನನೂ. ನಾವು ನಾಲ್ಕು ಜನ ಹೋಗಿದ್ವಿ. ಅಲ್ಲಿಂದ ಹೋಗಿ ಅಲ್ಲೂ ಏನೂ ಚೆನ್ನಾಗಿಲ್ಲ ಅಂತ ಹೇಳ್ಕೊಂಡು ಎಲ್ಲ ಕಡೆ ಜನ ಸುಮ್ಮನೆ. ನನಗೆ ಏನು ಗೊತ್ತಾ, ಗೊತ್ತಿಲ್ದಿದ್ದು ಊರಲ್ಲಾದರೆ ಜನ ಇರಲಿ ಜನ ಇಲ್ದಲೇ ಇರಲಿ ಹೋಗ್ಬಿಡ್ತೀವಿ. ಗೊತ್ತಿರೋ ಊರು, ನಾವು ಓಡಾಡಿರೋ ಊರಲ್ಲಿ ಒಂಚೂರು ರಿಸ್ಕ್ ತಗೊಂಡು ಹೋಗೋಕ್ಕೂ ನಾವು ಇಷ್ಟಪಡಲ್ಲ. ಏಕೆ ಅಂತಂದರೆ ಅಯ್ಯೋ ನೋಡಿರೋದು ತಾನೇ ಬಿಡು, ಆ ಜನ ನೋಡೋಕೆ ಏನು ಹೋಗ್ತೀವಿ ಅನ್ನೋಂಗೆ ಆಗ್ಬಿಡುತ್ತೆ ನಮಗೆ. ಬಟ್ ಏನೋ ಒಂಥರ ಖುಷಿ, ಒನ್ ಟೈಮ್ ಬಂದಿರ್ತೀವಿ ಮಳೆಗಾಲದಲ್ಲಿ, ಖುಷಿ ಪಡೋಣ ಅಂತ ಹೇಳ್ಕೊಂಡು ನೋಡಿ ಇಲ್ಲಿ ಬಂದ್ವಿ ಸ್ವಲ್ಪ ಹೊತ್ತು. ಇಲ್ಲೊಂದು ಸ್ವಲ್ಪ ಜಾಗ ಸ್ವಲ್ಪ ಜನ ಇದ್ದರು, ಆದರೂ ಅದೇ ಹೇಳಿದ್ನಲ್ಲ ಇಕ್ಕಟ್ಟಲ್ಲಿ ದಾರಿಯಲ್ಲಿ ಬಂದ್ವಿ ನಾವು. ನೋಡಿ ಇಲ್ಲಿ ಕಲ್ಲು ಮುಳ್ಳು ಎಲ್ಲ ಹತ್ಕೊಂಡು ಮೇಲೆ ಹೋಗಿ ಹೆಂಗೋ ಸ್ವಲ್ಪ ಫೋಟೋಗಳೆಲ್ಲ ತಗೊಂಡು ಅಲ್ಲಿಂದ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಒಳ್ಳೆ ಖುಷಿ ಆಯಿತು ಮಾತ್ರ. ಎಷ್ಟು ಜನ ಇದ್ದಾರೆ ಗೊತ್ತಾ ಅಲ್ಲಿ ಫೋಟೋ ಶೂಟ್ ಮಾಡಿ. ಈ ಹುಡುಗರುಗಳಿಗೆ ಸ್ವಲ್ಪನೂ ಭಯನೇ ಇಲ್ಲಪ್ಪ, ಹೊರಗಡೆಯಿಂದ ಹೋಗಿರ್ತಾರೆ. ಏನಪ್ಪ ಅದು ನೋಡಿ ಇಲ್ಲೊಂದು ಮರ ಬಿದ್ದಿದೆ, ಆ ಮರದ ಕೊಂಬೆ ಮೇಲೆಲ್ಲ ನಿಂತ್ಕೊಂಡು ಬ್ಯಾಲೆನ್ಸ್ ಮಾಡ್ತಾರೆ. ಎಲ್ಲರೂ ಒಂಚೂರು ತಪ್ಪಿದರೆ ಹಳ್ಳದ ಪಾಲೆ ಒಂಚೂರು ಸಿಗಲ್ಲ, ಆಮೇಲೆ ಕೆಳಗಡೆ ಹೋಗಿ ಡ್ಯಾಮಲ್ಲಿ ಹಿಡ್ಕೋಬೇಕು ಹಂಗಿದೆ. ನೋಡಿ ಎಷ್ಟು ಫೋರ್ಸಾಗಿ ಬರ್ತಿದೆ ನೀರು. ಅಲ್ಲಿ ನೋಡಿ, ಅಲ್ಲಿ ಯಾರೋ ಹತ್ರಕ್ಕೆ ಹೋಗಿ ನಿಂತ್ಕೊಂಡಿದ್ದಾನೆ ಪುಣ್ಯಾತ್ಮ. ನನ್ಗೆ ನಮ್ಮ ಅಣ್ಣ ಅಂತೂ ಹತ್ರಕ್ಕೆ ಹೋಗ್ಬಿಡಿ ಹತ್ರಕ್ಕೆ ಹೋಗ್ಬಿಡಿ ಅಂದ್ರೆ ನಮ್ಗೆ ಎಷ್ಟು ಜೋರು ಮಾಡ್ತಾರೆ. ಅವ್ರುಗಳಂತೂ ಹೊರಗಡೆಯಿಂದ ಬಂದಿರೋರು ಕ್ಯಾರೇ ಅನ್ನಲ್ಲ ಅತ್ಲಾಗ, ಒಂಚೂರೂ ಭಯ ಅನ್ನೋದೇ ಹೋಗಿಲ್ಲ.
ನಾವು ಏನಾದರೂ ಹೆಚ್ಚು ಕಮ್ಮಿ ಆದರೆ ನೋಡಿ ಅಲ್ಲಿ ತುದಿ ತುದಿಯಲ್ಲೇ ಕೂತ್ಕೊಂಡು ಫೋಟೋ ಶೂಟ್ ಮಾಡ್ಕೊಳ್ಳೋದು. ಒಂದು ಜಾತಿ ಫೋಟೋ ಹುಚ್ಚು ನಮಗೆಲ್ಲ. ಹೊರಗಡೆ ಹೋದಲ್ಲಂತೂ ನಿಜ ಹೇಳಬೇಕಂದ್ರೆ ನಂಗೆ ಫೋಟೋ ಹುಚ್ಚಂತೂ ಇಲ್ಲ. ಏನಂದರೆ ಮೆಮೊರಿಗೆ ಫೋಟೋಸ್ ಬೇಕೇ ಬೇಕು, ಹಾಗಾಗಿ ತಗೊಳ್ತೀವಿ. ಅಷ್ಟು ಬಿಟ್ಟರೆ ಅದನ್ನೇ ತಲೆಗಿಟ್ಕೊಂಡು ರಿಸ್ಕ್ ತಗೊಂಡು ಅಷ್ಟೆಲ್ಲ ಮಾಡೋಕ್ಕಂತೂ ಹೋಗಲ್ಲ ನಾವು. ನೋಡಿ ಅಲ್ಲಿ ಹತ್ತಿರದಲ್ಲಿ ಝೂಮ್ ಮಾಡಿ ಹಿಡಿದು ಫೋಟೋದ ಸ್ವಲ್ಪ ತಗೊಂಡ್ವಿ. ಒಂದು ಸ್ವಲ್ಪ ನಾವು ಸ್ವಲ್ಪ ರೀಲ್ಸ್ಗಳು ರೀಲ್ಸ್ಗಳಿಗಾಗುತ್ತೆ ಅಂತ ಹೇಳ್ಕೊಂಡು ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಅಲ್ಲಿಂದ ಸೀದಾ ಬರೋಣ ಅಂತ ಹೇಳ್ಕೊಂಡು ಹೊರ್ಗಡೆ ಬಂದ್ವಿ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಮಗನೂ ಅಲ್ಲಿಗೆ ಬಂದ. ನೋಡಿ ನೀರು ಎಷ್ಟು ಸ್ಪೀಡಾಗಿ ನಗೀತಿದೆ ಅಂತ ನೀವು ನೋಡೋದು. ಎಷ್ಟು ಬರಸಿದು ಹಾಲು ಹಾಲು ಅಂತ ಉಕ್ ಉಕ್ಕುತ್ತಲ್ಲ ಹಂಗೆ ಉಕ್ತಿದೆ ಒಳ್ಳೆ. ನೋಡಿ ಅಲ್ಲಿ, ಅಪ್ಪ ದೇವ್ರಿಗೆ ಎಷ್ಟು ಫೋರ್ಸ್ ಇತ್ತು ಆ ನೀರಂತಂದರೆ ಏನು ಅದ್ರದ್ದು ಫಾಗು ಒಂದು ಟೂ ಹಂಡ್ರೆಡ್ ಮೀಟರ್ಸು ಮೂವ್ ಆಗ್ತಾಯಿತ್ತು ಅದ್ರದ್ದು. ನೋಡಿ ನೀವು ಕಾಣಿಸ್ತಾ ಇರ್ಬೋದು, ಸ್ವಲ್ಪ ಕಣ್ಣು ಇದು ಮಾಡಿ ದೊಡ್ಡದಾಗಿ ಬಿಟ್ಟು ನೋಡಿ ಎಷ್ಟು ಸ್ ಅದ್ರದ್ದು ಫಾಗ್ ನೋಡಿ ಹೆಂಗೆ ಹಾರ್ತಿದೆ ಅಂತ ನೀವು ನೋಡ್ಬೋದು. ಇಲ್ಲಿ ನೋಡಿ ಬಂದ ನಮ್ಮ ಸಂಕಿ. ಅಷ್ಟೊತ್ತಿಗೆ ಅವನೇನೋ ಆಫೀಸ್ಗೆ ಹೋಗಿದ್ದ, ಅಲ್ಲಿಂದ ಏನೋ ಕೆಲಸದ ಮೇಲೆ ಬಂದಿದ್ದಂತೆ. ನಾವು ಇಲ್ಲಿದ್ದೀವಿ ಅಂತ ಗೊತ್ತಾಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಇಲ್ಲಿ ಕೆಳಗಡೆ ಇಳ್ದೆ ಅಕ್ಕ ಅಂತ ಹೇಳ್ದ. ಅವನು ಬಂದ, ಅವನು ಸ್ವಲ್ಪ ಫೋಟೋಗಳೆಲ್ಲ ತೆಕ್ಕೊಟ್ಟ. ಅಲ್ಲಿಂದ ಸೀದಾ ಅಲ್ಲಿ ನೋಡಿ ಮರದ ಮೇಲೆಲ್ಲ ಹತ್ಕೊಂಡು ಫೋಟೋ ತೆಗ್ ತೆಗಿತಾ ಇದ್ರ. ನಾವು ನೋಡೋಣ ಈ ಸಾಹಸ, ಈ ಮರದ ಮೇಲೆ ಹತ್ತೋಕೆ ತುಂಬ ಭಯಪ್ಪ, ತುಂಬ ಅಲ್ಗಾಡ್ತಿದೆ, ಅದ್ರ ಮೇಲೆಲ್ಲ ಹೋಗ್ತಾರೆ. ಇದಾದರೆ ದೊಡ್ಡ ಮರ ಬಿಡಿ. ನೋಡಿಲ್ಲ ಅವ್ನು ಹಾಯ್ ಮಾಡ್ತಾಯಿದ್ದಾನೆ. ಏ ಹೋಗೆ ಅಕ್ಕ ವೀಡಿಯೋ ಮಾಡ್ಕೊಬೇಡ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದ ಅವನು. ಆಮೇಲೆ ಇದು ನೋಡಿ ದೊಡ್ಡ ಮರ ನೋಡಿ, ಇದು ಸ್ವಲ್ಪ ಗ್ರಿಪ್ಪಾಗಿತ್ತು, ಹಂಗೆ ಸ್ವಲ್ಪ ಫೋಟೋಗಳು ತೊಗೊಳ್ಳೋಣ ಅಂತ ಹತ್ಕೊಂಡು ಇದನ್ನ ಕೆಳಗಡೆ ಇನ್ನೊಂದು ಅಲ್ಗಾಡ್ತಿದೆ ಆ ಮರ, ಅದ್ರ ಮೇಲೆಲ್ಲ ಹತ್ಕೊಂಡ್ಬಿಟ್ಟಿದ್ರು. ಅಯ್ಯೋ ನಮ್ಮ ಹಸ್ಬೆಂಡ್ ನೋಡಿ ಎಲ್ಲ ಹತ್ತಿ ಹತ್ತಕ್ಕೆ ಹತ್ತಿದ್ದಾರೆ, ಇಳಿಯೋಕ್ಕೆ ಹೆದರಿಕೆ ಆಗಿ ಅವ್ರಿಗೆ ತಾಬ್ರಿಸ ಆಡ್ತಾಯಿದ್ರು ಹಂಗೆ. ಅಲ್ಲಿಂದ ಇಲ್ಲಿ ಬಂದ್ವಿ ಕೆಳಗಡೆ. ಇಲ್ಲಿ ಅವಾಗ ನಾವು ಫಸ್ಟ್ ಹೋಗ್ಬೇಕಾದ್ರೆ ಇಲ್ಲಿ ತುಂಬ ಕ್ರೌಡ್ ಇತ್ತು, ಹಾಗಾಗಿ ಅಲ್ಲಿ ಹೋಗೋಕೆ ಹೋಗಲಿಲ್ಲ. ಫಸ್ಟ್ ಟೈಮ್ ಮೇಲ್ಗಡೆ ಹೋಗಿದ್ವಿ. ಆಮೇಲೆ ಅಲ್ಲಿಂದ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದು ಸ್ವಲ್ಪ ಹೊತ್ತು ಅಲ್ಲೆಲ್ಲ ಆಟ ಆಡಿಕೊಂಡು ಕ್ಲೀನಾಗಿ ನಾವು ಹೆಂಗೋ ನನ್ನ ಮಗನ ಬಿಟ್ಬಿಟ್ಟು ಹೋಗಿದ್ದೆ. ಯಾಕೆಂದರೆ ಇಲ್ಲೆಲ್ಲ ನನ್ನ ಮಗನ ಕರ್ಕೊಂಡೋದ್ರೆ ತುಂಬ ರಿಸ್ಕ್ ಅದು. ನೋಡಿ ಅಲ್ಲಿ ಅಷ್ಟು ದೊಡ್ಡದಾಗಿ ನೀರು ಬರ್ತಿದೆ, ಆ ನೀರನ್ನ ದಾಟಿ ಆಚೆ ಹೋಗಿದ್ರು ಹುಡುಗರುಗಳು ಗೊತ್ತಾ. ನೋಡಿ ಎಷ್ಟು ಇನ್ನೆಷ್ಟು ಸಾಹಸ ಮಾಡ್ತಾರೆ ಅಂತ ಹೇಳ್ಕೊಂಡು ನೋಡಿ, ಜೀವ ಅನ್ನೋದು ಇದೆ ನಮಗೆ ಅನ್ನೋದನ್ನ ತಲೆಯಲ್ಲಿ ಜ್ಞಾನನೇ ಇರೋಲ್ಲ ಅನಿಸುತ್ತೆ ಕೆಲವೊಂದು ಹುಡುಗರುಗಳಿಗೆ. ಸುಮ್ಮನೆ ಏನೋ ಒಂದು ಖುಷಿ ಎಂಜಾಯ್ ಮಾಡಬೇಕು ಮಾಡೋದು ಆ ಥರ. ಅಯ್ಯಪ್ಪ ದೇವರೇ, ನನಗಂತೂ ಭಯನೇ ಆಗುತ್ತಪ್ಪ. ನೀರಂದರೆ ಸಿಕ್ಕಾಪಟ್ಟೆ ಭಯ ನನಗೆ ಇತ್ತೀಚೆಗೆ. ಏಕೆಂದರೆ ಆವಾಗ ಊರಲ್ಲಿರುವಾಗ ಎಲ್ಲ ನೀರಲ್ಲಿ ಆಟಾಡ್ತಿದ್ವಿ, ಹೆದರುತ್ತಿರಲಿಲ್ಲ. ಅಲ್ಲಿಂದ ಸೀದಾ ಮೇಲೆ ಬಂದ್ವಿ ನೋಡಿ, ಚಳಿ ಹತ್ಬಿಡ್ತು ಅಲ್ಲಂತೂ ಸಖತ್ತು ಕ್ವಾಟ ಇತ್ತಲ್ಲ, ಹಂಗಾಗಿ ಅಲ್ಲಿಂದ ಚುರುಮುರಿ ಎಲ್ಲ ಖಾರ ಖಾರ ಸ್ವಲ್ಪ ತಿಂದರೆ ಸ್ವಲ್ಪ ಬೆಚ್ಚ ಬೆಚ್ಚಗಾಗುತ್ತೆ ಅಂತ ಹೇಳಿ ಚುರುಮುರಿ ತಗೊಂಡು ಚುರುಮುರಿ ತಿಂದ್ವಿ. ಅಲ್ಲಿಂದ ಸೀದಾ ನಾವು ನಮ್ಮ ಹಸ್ಬೆಂಡ್ ನೋಡಿ ಅಲ್ಲಿ ವೀಡಿಯೋಗಳು ಮಾಡ್ಕೊಂಡಿರೋದ.
ಅದು ವೀಡಿಯೋ ಅಲ್ಲಿಗೆ ಸಿಗಬೇಕಿತ್ತು, ಇಲ್ಲಿಗೆ ಸಿಕ್ಕಿದೆ ಅದು. ಅಲ್ಲಿ ನಾಗಬನ ಅಂತಿದೆ ಕೆಳಗಡೆ, ಅಲ್ಲಿ ಅಲ್ಲಿಗೆ ಹೋಗಬೇಕಿತ್ತು. ಅಲ್ಲಿಂದ ಸೀದಾ ಕೆಳಗಡೆಯಿಂದ ಮೇಲೆ ಹತ್ತಿ ಬಂದಿದ್ದು ವೀಡಿಯೋಸ್ ಎಲ್ಲ ಇತ್ತು. ಇಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಬಿಡಿ. ಒಂದು ಸತಿ ಹೋಗಿ ಬನ್ನಿ ಯಾರಾದರೂ ಹೋಗೋರಿದ್ದರೆ. ರೆಸಾರ್ಟ್ಗಳು ಆನ್ಲೈನಲ್ಲಿ ಬುಕ್ ಮಾಡಿಕೊಂಡ್ರೆ ಆರಾಮಾಗಿ ಸಕಲೇಶ್ಪುರ ಅಂತ ಕೊಟ್ಟರೆ ಸಕಲೇಶ್ಪುರದಲ್ಲಿ ಆನ್ಲೈನೆಲ್ಲ ಆನ್ ರೆಸಾರ್ಟ್ಗಳಿರುತ್ತೆ, ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಹೋಗ್ಬೋದು. ಒನ್ ಡೇಗೆ ಇಷ್ಟು ಅಂತ ಇರುತ್ತೆ. ಅಲ್ಲಿಂದ ನಮ್ಮ ಮನೆಗೆ ಬಂದ್ವಿ. ನಮ್ಮ ಮನೆಯಲ್ಲಿ ನೋಡಿ, ನಮ್ಮ ಮನೆ ಹತ್ರ ಎದುರುಗಡೆ ಫುಲ್ಲು ಹೊಳೆ ತುಂಬೋಗಿದ್ದು ಹೇಮಾವತಿ ನದಿ. ಆ್ಯಕ್ಚುಲಿ ಇದು ಗೊರೂರು ಡ್ಯಾಮಿಗೆ ಹೋಗಿ ಸೇರುತ್ತೆ. ಇನ್ನು ನೋಡಿ ನಮ್ಮ ನಮ್ಮ ಚೋಟು, ನಮ್ಮ ಮಕ್ಕಳು ಎಲ್ಲರೂ ಇಲ್ಲಿ ನೋಡಿ ಆಟನೇ ಆಟ ಅವ್ರಿಗೆ. ಇಲ್ಲಿ ನೋಡಿ, ಇಲ್ಲೂ ತುಂಬ ಹುಡುಗರಿದ್ದರು ಸೇತುವೆ ಹತ್ರ. ರೆಸಾರ್ಟಿಗೆ ಬಂದಿರೋರು ಮನೆ ಹತ್ರ ಸುತ್ತಮುತ್ತ ರೆಸಾರ್ಟ್ಗಳಿದಾವಲ್ಲ, ಅಲ್ಲಿಗೆ ಬಂದಿರೋರೆಲ್ಲ ಬಂದು ಇಲ್ಲಿ ಸೇತುವೆ ಹತ್ರ ಎಲ್ಲ ಫೋಟೋಗಳೆಲ್ಲ ತೊಗೊಳ್ತಾರೆ. ನಂಗೆ ಒಂದು ಇನ್ನೊಂದು ಹುಚ್ಚಾಟ ಅಂದರೆ ನೋಡಿ, ಕಂಬಿ ಇದೆಯಲ್ಲ ಅದ್ರ ಮೇಲೆ ನಿಂತ್ಕೊಂಡು ಫೋಟೋ ತೊಗೊತಾರೆ. ಅದು ಮಾತ್ರ ಭಾಳ ಸಿಟ್ಟು ಬರುತ್ತೆ ನನಗೆ. ಎಷ್ಟೋ ದಿವಸ ಬೈದೇ ಬಿಟ್ಟಿದ್ದೀವಿ ನಾವು, ನಿಮ್ಗೇನು ಜೀವದ ಮೇಲೆ ಭಯ. ನೋಡಿ ಎಷ್ಟು ತುಂಬಿ ಬರ್ತಿದೆ ನದಿ, ಎಷ್ಟು ಒಂದು ಎರಡು ಮೂರು ಆಳು ಅಡಿ ಇದೆ, ಅಂದರೆ ಒಂದು ಹತ್ತು ಹದಿನೈದು ಅಡಿ ಹತ್ತು ಎತ್ತರ ಬರ್ತಿದೆ ಹೊಳೆ. ಎಷ್ಟು ತಗ್ಗಿದೆ, ನೀವು ಯಾವುದಾದ್ರೂ ಹಿಂದಿನ ವೀಡಿಯೋದಲ್ಲಿ ನೋಡಿ ಬೇಕಾದ್ರೆ ನೀವು ಎಷ್ಟು ತಗ್ಗಿದೆ ಹೊಳೆ ಅಂತ ನೋಡಿ. ಫುಲ್ಲು ತುಂಬಿದೆ, ಇನ್ನೇನು ಸ್ವಲ್ಪದಲ್ಲಿ ಆಚೆ ಈಚೆ ಉಕ್ಕಬೇಕು ಹಳ್ಳ, ಅಷ್ಟರಲ್ಲಿದೆ. ಈ ಹುಡುಗರಲ್ಲ ಪಾಪ, ಬೇರೆ ಹುಡುಗರು ಬಂದರೆ ಈ ಕಟ್ಟೆ ಮೇಲೆಲ್ಲ ನಿಂತ್ಕೊಂಡು ಸರ್ಕಸ್ ಮಾಡೋದು ರೀಲ್ಸ್ಗೋಸ್ಕರ, ಅದ್ರ ಮೇಲೆ ನಡ್ಕೊಂಡು ಹೋಗೋಂಗೆ ಮಾಡೋದು, ಬೈಕ್ನ ವೀಲಿಂಗ್ ಮಾಡೋಂಗೆ ಮಾಡೋದು, ಅದೆಲ್ಲ ಮಾಡೋದಾಯ್ತಾ. ಕೋಪ ಬರುತ್ತೆ ಆ ಥರ ಎಲ್ಲ ಮಾಡಿದ್ರೆ. ನೋಡಿ ಇಲ್ಲಿ ನೀಲಿ ಕರೋಜಿ ಹೂವು ಅರಳಿತ್ತು, ಅದನ್ನು ಸ್ವಲ್ಪ ವೀಡಿಯೋಗಳು ಮಾಡ್ಕೊಂಡೆ. ನೋಡಿ ಎಷ್ಟು ಅಷ್ಟೊತ್ತಿಗೆ ಮನೆಗೆ ಬಂದ್ವಿ, ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗಿಬಿಡ್ತು. ನೋಡಿ ಎಷ್ಟು ಜೋರಾಗಿ ಬರ್ತಿದೆ ಮಳೆ ಅಂತ ಹೇಳ್ಕೊಂಡು. ಅಲ್ಲಿ ನಾವು ಆ್ಯಕ್ಚುಲಿ ಹೋಗಿದ್ದು ದಿನವೇ ಮುಗ್ದೇ ಹೋಗ್ತಾ ಬಂತು. ಏನೋ ಬೇಜಾರು, ಎರಡು ಮೂರು ದಿವಸ ಮುಗ್ದೇ ಹೋಯ್ತಲ್ಲಪ್ಪ ಇಷ್ಟು ಬೇಗ ಅಂದ್ಕೊಂಡು ನಾನು ಒಂದೇ ವೀಡಿಯೋದಲ್ಲಿ ಎಲ್ಲದನ್ನು ಹಾಕಿದ್ದೀನಿ. ಆಮೇಲೆ ಅಲ್ಲಿಂದ ಸೀದಾ ನಮ್ಮ ಅಜ್ಜಿ ಮನೆಗೆ ಹೋದ್ವಿ. ನಮ್ಮ ಅಜ್ಜಿದು ಒಂದು ತಿಂಗಳದು ಅಥವಾ ಸಾರಿ ಒಂದು ವರ್ಷದ್ದು ಆರಾಧನೆ ಇತ್ತು. ಹಾಗಾಗಿ ನಮ್ಮ ಮಾವ ಅತ್ತೆ ಬರೋಕ್ಕೆ ಹೇಳಿದರು ನಮ್ಮನ್ನ. ಅವ್ರ ಮನೆಗೆ ಹೋದ್ವಿ. ಅವ್ರು ಇನ್ನೂ ಮನೆ ಕಟ್ತಾಯಿದ್ದಾರೆ ನೋಡಿ, ಇವಾಗ ಹೊಸ ಮನೆ, ಅದೇ ಆರಾಧನೆ ಮಾಡಬೇಕಲ್ವ, ಹಾಗಾಗಿ ಮಾಡ್ತಾಯಿದ್ದಾರೆ ನೋಡಿ. ಎಲ್ಲ ಸೇರಿಕೊಂಡು ಇಲ್ಲಿ ಮಾತಾಡ್ಕೊಂಡು ನಗಾಡ್ಕೊಂಡು ನೋಡಿ ಇಲ್ಲಿ ಎಲ್ಲ ತಮಾಷೆ ಮಾಡಿಕೊಂಡು. ಮಳೆ ಹೊರಗಡೆ ಹೋಗಂಗಿಲ್ಲ, ಶಾಮಿಯಾನ ಹಾಕಿದ್ರು, ಸ್ವಲ್ಪ ಅಲ್ಲೇ ಟಾರ್ಪಲ್ಗಳು ಬಿಟ್ಟಿದ್ರು, ಕೆಳಗಡೆಗೆಲ್ಲ ಟಾರ್ಪಲ್ ಹಾಕಿದ್ರು, ಕೊಚ್ಚೆ ಆಗುತ್ತೆ ಒಳಗಡೆ ಎಲ್ಲ ಅಂತ ಹೇಳ್ಕೊಂಡು. ಹಾಗೆ ನೋಡಿ ಇವರೆಲ್ಲ ಸೆಲ್ಫಿ ಸೆಲ್ಫಿ ತಗೊಳ್ಳೋರು ಬರಿಯ. ಅಲ್ಲಿಂದ ಊಟ ಮಾಡಿಕೊಂಡು ಸೀದಾ ನಾವು ಹೊರಟ್ವಿ, ಸೀದಾ ಮೈಸೂರಿಗೆ ಬಂದ್ವಿ. ಈ ವಿಡಿಯೋ ಇಷ್ಟ
ಹಾಗೆಯೇ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಇಷ್ಟ ಇಲ್ಲ ಅಂತಂದರೆ ಬೇರೆಯವರಾದರೂ ಹೋಗಲಿ, ಸಪೋರ್ಟ್ ಮಾಡಿ. Thank you for watching.